ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದಿಂದ ಉಡಾವಣೆಗೊಂಡ ಇನ್ಸಾಟ್ ಡಿಎಸ್-3 ಉಪಗ್ರಹ ಆತ್ಮನಿರ್ಭರತೆಯ ಸಂಕೇತ ಎಂದು ಜವಾಹರ್ಲಾಲ್ ನೆಹರು ಪ್ಲಾನಿಟೋರಿಯಂನ ನಿರ್ದೇಶಕ ಡಾ ಗುರುಪ್ರಸಾದ್ ಹೇಳಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಈ ಉಪಗ್ರಹ ಉಡಾವಣೆ ಒಂದು ಕ್ರಾಂತಿಕಾರಿ ಬೆಳವಣಿಗೆಯಾಗಿದ್ದು, ಚಂಡಮಾರುತ ಸೇರಿದಂತೆ ಹವಾಮಾನ ಬದಲಾವಣೆಯ ಬಗ್ಗೆ ಮಾಹಿತಿ ಲಭ್ಯವಾಗಲಿದೆ. ಅಗತ್ಯ ಮುನ್ಸೂಚನೆ ಪಡೆದು ಸಂಭವನೀಯ ಅವಘಡಗಳನ್ನು ತಡೆಗಟ್ಟಲು ನೆರವಾಗಲಿದೆ ಎಂದರು. ಜಿಎಸ್ಎಲ್ವಿ ಎಫ್-14 ರಾಕೆಟ್ ಸುಮಾರು 2300 ಕಿಲೋಗ್ರಾಂ ಇದ್ದು, ಇನ್ಸ್ಯಾಟ್ 3 ಉಪಗ್ರಹ ಸರಣಿಯ ಮೂರನೇ ಉಪಗ್ರಹ ಇದಾಗಿದೆ. ಪ್ರತಿ ಅರ್ಧ ಗಂಟೆಗೊಮ್ಮೆ ಹವಾಮಾನದಲ್ಲಿ ಉಂಟಾಗುವ ಚಿತ್ರಣವನ್ನು ನಾವು ವೀಕ್ಷಿಸಬಹುದು. ಪ್ರಮುಖವಾಗಿ ಈ ರಾಕೆಟ್ನಲ್ಲಿ ಬಿಂಬಗ್ರಾಹಕ ಮತ್ತು ಸೌಂಡರ್ ಪ್ರಮುಖ ಪಾತ್ರ ವಹಿಸಲಿದ್ದು, ಭೂಮಿಯ ಮೇಲಿನ ಉಷ್ಣತೆ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಮುನ್ಸೂಚನೆ ನೀಡುತ್ತವೆ. 2013ರಲ್ಲಿ ಇದೇ ಬಗೆಯ ಉಪಗ್ರಹ ಉಡಾವಣೆಗೊಳಿಸಲಾಗಿತ್ತು. ಈಗ ಎರಡೂ ಉಪಗ್ರಹಗಳಿಂದ ಮಾಹಿತಿ ಲಭ್ಯವಾಗಲಿದೆ ಎಂದರು.
ಸಾಮರ್ಥ್ಯನ ಹೊಂದಿವೆ. ಆದರೆ ಎರಡು ಉಪಗ್ರಹ ಇದೆ, ಹಾಗಾಗಿ 15 ನಿಮಿಷಕ್ಕೊಮ್ಮೆ ನಾವು ಬೇಕಾದರೆ ಹವಾಮಾನ ಚಿತ್ರಗಳನ್ನು ನಾವು ಈ ಉಪಗ್ರಹಗಳಿಂದ ಪಡೆಯಬಹುದು. ಈ ಎರಡು ಇವಾಗ 2013ರಲ್ಲಿ ಇನ್ಸ್ಯಾಟ್ 3D ಉಪಗ್ರಹನ ಉಡಾಯಿಸಲಾಯಿತು. 10 ವರ್ಷ ಆಗೋಗಿದೆ, ಅದರ ಕಾರ್ಯನಿರ್ವಹಣಾ ಅವಧಿ ಮುಗಿತಾ ಬಂತು. ಹಾಗಾಗಿ ಇವಾಗ ಇನ್ಸ್ಯಾಟ್ 3DS ಅನ್ನೋ ಉಪಗ್ರಹನ ಉಡಾಯಿಸ್ತಾ ಇರೋದು ಇದು ಸಮಯೋಚಿತವಾಗಿದೆ, ಇದು ತಾರ್ಕಿಕವಾಗಿದೆ ಅಂತಾನೆ, ಲಾಜಿಕಲ್ ಅಂತಾನೆ ನಾವು ಹೇಳಬಹುದು. ಇದರಲ್ಲಿ ಈ ಉಪಗ್ರಹದಲ್ಲಿ ಮುಖ್ಯವಾಗಿ ಎರಡು ಉಪಕರಣಗಳಿದೆ, ವೈಜ್ಞಾನಿಕ ಉಪಕರಣಗಳಿದೆ. ಒಂದು ಕ್ಯಾಮ್ರಾ, ಎಲೆಕ್ಟ್ರಾನಿಕ್ ಕ್ಯಾಮ್ರಾದಂತಹ ಸಾಧನ, ಇದಕ್ಕೆ ಇಮೇಜರ್ ಅಥವಾ ಬಿಂಬಗ್ರಾಹಕ ಅಂತ ಹೇಳ್ತೀವಿ. ಇದು ದೃಗ್ಗೋಚರ ಬೆಳಕು, ನಾವು ಬೆಳಕು ಏನು ನೋಡ್ತೀವೋ ಅದರಲ್ಲಿ, ಮತ್ತು ಇನ್ಫ್ರಾರೆಡ್ ಅಂದರೆ ಅವಕೆಂಪು ಕಿರಣಗಳನ್ನು ಬಳಸಿಕೊಂಡು ಭೂಮಿಯ ಹವಾಮಾನ ಚಿತ್ರಗಳನ್ನು ತೆಗೆಯುತ್ತೆ.